ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ಗಣೇಶನಗರ ಜನರ ಬಹುದಿನಗಳ ಬೇಡಿಕೆಯಾಗಿದ್ದ ರಸ್ತೆ ಸುಧಾರಣಾ ಕಾಮಗಾರಿಗೆ ಶಾಸಕ ಭೀಮಣ್ಣ ನಾಯ್ಕ್ ಬುಧವಾರ ಭೂಮಿ ಪೂಜೆ ನೆರವೇರಿಸಿದರು. ಗುಣಮಟ್ಟದ ಕಾಮಗಾರಿ ನಡೆಸುವಂತೆ ಗುತ್ತಿಗೆದಾರರಿಗೆ ಭೀಮಣ್ಣ ಸೂಚನೆ ನೀಡಿದರು.
ಶಿರಸಿಯ ಗಣೇಶ್ ನಗರ ಭಾಗದ ಜನರ ಬಹುದಿನಗಳ ಬೇಡಿಕೆಯಾಗಿದ್ದ ವಾರ್ಡ್ ನಂಬರ್ 1 ಮತ್ತು 2ರ ರಸ್ತೆ ಕಾಮಗಾರಿಗೆ ಶಾಸಕ ಭೀಮಣ್ಣ ನಾಯ್ಕ್ ಭೂಮಿ ಪೂಜೆ ನೆರವೇರಿಸಿದರು. ಅಂದಾಜು 1.62 ಕೋಟಿ ವೆಚ್ಚದ ಕಾಮಗಾರಿ ಇದಾಗಿದ್ದು, ಹೊಸ ಬಸ್ ನಿಲ್ದಾಣ ಕ್ರಾಸ್ ಸಮೀಪ ಚಾಲನೆ ನೀಡಲಾಯಿತು. ಈ ವೇಳೆ ಗುಣಮಟ್ಟದ ಕಾಮಗಾರಿ ನಡೆಸಿ ಎಂದು ಗುತ್ತಿಗೆದಾರರಿಗೆ ಶಾಸಕ ಭೀಮಣ್ಣ ಸೂಚನೆ ನೀಡಿದರು. ಬಳಿಕ ವಾರ್ಡ್ ನಂಬರ್ 2ರ ಗಣೇಶ್ ನಗರ ಮಾರುತಿ ದೇವಸ್ಥಾನದ ಹಿಂಭಾಗದ ರಸ್ತೆಗೆ ನಗರೋತ್ಥಾನ ಹಾಗೂ ಎಸ್ಎಫ್ಸಿ ಯೋಜನೆಯಡಿ ತಡೆಗೋಡೆ ಹಾಗೂ ರಸ್ತೆ ನಿರ್ಮಾಣ ಕಾಮಗಾರಿಗೆ ಶಾಸಕ ಗುದ್ದಲಿ ಪೂಜೆ ನೆರವೇರಿಸಿದರು. ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕ ಭೀಮಣ್ಣ ನಾಯಕ್, ರಸ್ತೆ ಸುಧಾರಣೆ ಹಾಗೂ ತಡೆಗೋಡೆ ಈ ಭಾಗದ ಜನರ ಬಹುಬೇಡಿಕೆಯಾಗಿತ್ತು, ಈಗ ಈಡೇರಿದೆ. ಅಭಿವೃದ್ಧಿ ನಿಂತ ನೀರಲ್ಲ, ಅದು ನಿರಂತರ. ಶಿರಸಿ ನಗರ ಭಾಗಕ್ಕೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ 7 ಕೋಟಿ ರೂಪಾಯಿ ಕಾಮಗಾರಿಯನ್ನ ಹಾಕಲಾಗಿದೆ. ಎಲ್ಲ 31 ವಾರ್ಡುಗಳ ಅಭಿವೃದ್ಧಿ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ನಾವು ನಗರೋತ್ಥಾನ ಅನುದಾನದಲ್ಲಿ ಇದಕ್ಕೆ 25 ಲಕ್ಷ ತಡೆಗೋಡೆಗೆ, 30 ಲಕ್ಷ ರಸ್ತೆ ನಿರ್ಮಾಣಕ್ಕೆ ಅನುದಾನ ಒದಗಿಸಿಕೊಟ್ಟಿದ್ದಕ್ಕೆ ಎಲ್ಲ ಈ ಭಾಗದ ಜನರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ ಸರ್. ಇನ್ನೂ ಸ್ವಲ್ಪ ತಡೆಗೋಡೆ ಇನ್ನೂ ಸ್ವಲ್ಪ ಉಳ್ಕಂತ ಸರ್, ಅದನ್ನು ಬೇರೆ ಯಾವುದೋ ಅನುದಾನದಲ್ಲಿ ಇಟ್ಟಿದ್ದೀನಿ, ಹಾಕ್ಕೊಡ್ತೀನಿ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಧನ್ಯವಾದ ಹೇಳಿ.
ಅಧ್ಯಕ್ಷರು ಇದ್ದಾರೆ ಈಗ ಇಲ್ಲಿ, ಗೌರವಾನ್ವಿತ
ಬಿಡಿ. ಬಾ, ಬಾ.
ಇನ್ನು 65 ಕೋಟಿ ರೂಪಾಯಿ ವೆಚ್ಚದ ನಗರ ಭಾಗದ ಕುಡಿಯುವ ನೀರಿನ ಯೋಜನೆ ಕಾಮಗಾರಿ ಪ್ರಗತಿಯಲ್ಲಿದೆ. ಜನರಿಗೆ ಅಗತ್ಯವಿರುವ ಎಲ್ಲಾ ಮೂಲಸೌಕರ್ಯ ಒದಗಿಸಲಾಗುತ್ತದೆ ಎಂದರು. ಇದೇ ವೇಳೆ ಪ್ರಾಸ್ತಾವಿಕವಾಗಿ ಮಾತನಾಡಿದ ನಗರಸಭೆ ಸದಸ್ಯ ಪ್ರದೀಪ್ ಶೆಟ್ಟಿ, ಝೂ ಸರ್ಕಲ್ವರೆಗೆ ಆರಂಭವಾಗಿ ಪ್ರವಾಸಿ ಮಂದಿರದವರೆಗೆ ಮರು ಡಾಂಬರೀಕರಣ ಆಗುತ್ತದೆ. ಬಳಿಕ ಗಣೇಶ್ ನಗರ ರಸ್ತೆ ಅಭಿವೃದ್ಧಿ ಆಗಲಿದೆ. ಶಾಸಕರ ಮುತುವರ್ಜಿಯಿಂದ ಇದು ಸಾಧ್ಯವಾಗಿದೆ ಎಂದರು.
ಗಣೇಶ್ ನಗರ ರಸ್ತೆ ಅಂತೇಳಿ ಗಣೇಶ್ ನಗರಕ್ಕಷ್ಟೇ ಸೀಮಿತ ಅಲ್ಲ. ಈ ರಸ್ತೆ ಪ್ರಾರಂಭ ಆಗೋದು ನಮ್ಮ ಜೂ ಸರ್ಕಲಿಂದ ಪ್ರಾರಂಭ ಆಗಿ IBವರೆಗೆ ಮರು ರಸ್ತೆ ಮರು ರೀಕನ್ಸ್ಟ್ರಕ್ಷನ್ ಆಗ್ತದೆ. ಅದು ಪೂರಾ SBI bank ಎದುರು ಪೂರಾ ಹದಗೆಟ್ಟಿಂದ ಅದು ರಸ್ತೆ ನಿರ್ಮಾಣ ಆಗಿ ಆ ನಂತರ ಗಣೇಶ್ ನಗರ ರೀಚಲ್ಲೂ ಆಗ್ತದಂತ ಹೇಳಲಿಕ್ಕೆ ಬಯಸ್ತೇನೆ.
ಎಷ್ಟೇ ಅಮೌಂಟ್ ಅದು?
ಮೂರು ವರ್ಕ್ ಸೇರಿ 1 ಕೋಟಿ 62
97 ಲಕ್ಷ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ, ಸದಸ್ಯರಾದ ನೇತ್ರಾವತಿ ಭೋವಿವಡ್ಡರ್, ಮಾಲತಿ ಶೆಟ್ಟಿ, ತಾರಾನಾಯ್ಕ್, ಖಾದರ್ ಆನ್ವಟ್ಟಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಪೌರಾಯುಕ್ತ ಪ್ರಕಾಶ್ ಚನ್ನಣ್ಣನವರ್ ಇತರರು ಉಪಸ್ಥಿತರಿದ್ದರು.